ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್, Sadhana Academy ಶಿಕಾರಿಪುರದಿಂದ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಿಮಗೆ ನಮಗೆ ಗೊತ್ತು, ಶಿವ ಒಬ್ಬ ಶಕ್ತಿಶಾಲಿ ದೇವರುಗಳಲ್ಲಿ ಒಬ್ಬರು. ಆ ಮಹಾನ್ ಶಿವನ ಆಶೀರ್ವಾದ ನಿಮ್ಮ ಮತ್ತು ನಮ್ಮ ಮೇಲಿರಲಿ ಎಂದು ಬೇಡಿಕೊಳ್ತಾ KS 2024ಕ್ಕೆ ಸಿದ್ಧರಾಗೋರ್ಗೋಸ್ಕರ ಒಂದು ಸಿಹಿ ಸುದ್ದಿಯನ್ನು ಇವತ್ತು ನಾನು ತೆಗೆದುಕೊಂಡು ಬಂದಿದ್ದೀನಿ. ಏನಪ್ಪ ಅದು ವಿಶೇಷ ಅಂತ ಅಂದರೆ, ಒಂದು ಮಾತಿದೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅಂತ. ಹಾಗೆ ಎಜುಕೇಷನ್ ಸೆಕ್ಟರಲ್ಲಿ ಕೊನೆಗೊಬ್ಬ ಲಾಸ್ಟ್ ಪರ್ಸನ್ ಈ ಕೋಚಿಂಗ್, ಟೆಸ್ಟ್ ಸರಣಿ, ಅತ್ಯುತ್ತಮವಾದ ತರಬೇತಿ ಪಡೆದುಕೊಳ್ಳಲಾಗದೆ ಉಳ್ಕೋತಾ ಇರ್ತಾರೆ. ಅಂಥವ್ರಿಗೋಸ್ಕರ Sadhana Academy ಮತ್ತು ಒಂದು ಬಿಗ್ ಮ್ಯಾಗ್ಝಿನ್ ಸ್ಪರ್ಧಾ ಅರಿವು ಆ್ಯಂಡ್ ಕೇರ್ ಇವರೊಂದಿಗೆ ಸಹಯೋಗದಿಂದ ನಾವು ಅತ್ಯುತ್ತಮವಾದ ಫ್ರೀ ಕೋಚಿಂಗ್ ಮತ್ತು ಟೆಸ್ಟ್ ಸರಣಿಯನ್ನು ಇವತ್ತು ಈ ಶುಭ ಸಂದರ್ಭದಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಏನಿರುತ್ತೆ ವಿಶೇಷ ಇಲ್ಲಿ ಅಂದರೆ, 10 + 10 ಟೆಸ್ಟ್ಗಳಿರುತ್ತೆ ಮತ್ತು ಎಕ್ಸ್ಕ್ಲೂಸಿವ್ ಆಗಿ 50ಕ್ಕಿಂತ ಹೆಚ್ಚು ಕ್ಲಾಸಸ್ಗಳು, ವಿಶೇಷವಾಗಿ ಪ್ರಿಲಿಮ್ ಎಕ್ಸಾಮ್ ಆಗುವವರೆಗೂ ಪ್ರಿಲಿಮ್ಸ್ ರಿಲೇಟೆಡ್ ಆದಂಥದ್ದು, ಪ್ರಿಲಿಮ್ಸ್ ಆದ ನೆಕ್ಸ್ಟ್ ಡೇಯಿಂದನೇ ಮೇನ್ಸ್ ರಿಲೇಟೆಡ್ ಆದಂಥ ತರಬೇತಿಯನ್ನು ಕೊಡುವಂಥ ಪ್ರಯತ್ನ ಸಾಧನಾ ಅಕಾಡೆಮಿಯಲ್ಲಿ ಮಾಡಲಾಗುತ್ತೆ. ಅದರ ಜೊತೆಗೆ ಸ್ನೇಹಿತರೆ, ನಮ್ಮ ಲರ್ನಿಂಗ್ ಪ್ಲಾಟ್ಫಾರ್ಮ್ಸ್ಗಳು Sadhana Academy, Vijayi_Bhava, ವಿಜಯಪಥ, ಈ ಮೂರು ಪ್ಲಾಟ್ಫಾರ್ಮ್ಗಳಲ್ಲಿ ಈಗಾಗಲೇ ನೀವು KS prelims pass ಮಾಡುವುದಕ್ಕೆ ಬೇಕಾಗುವಷ್ಟು ಅತ್ಯುತ್ತಮವಾದ ಮೆಟೀರಿಯಲ್ಗಳನ್ನ ಲೋಡ್ ಮಾಡಿದ್ದೀವಿ. ಆ ವಿಡಿಯೋಗಳನ್ನು ಪ್ಲೇಲಿಸ್ಟ್ ಮಾಡಿಕೊಂಡು, ಅಂದರೆ ಯಾವ್ದ್ಯಾವ್ದು ಬೇಕು ನೀವು ಚಾಯ್ಸ್ ಮಾಡಿಕೊಂಡು ಒಂದು ಗ್ರೂಪ್ ಮಾಡಿಕೊಂಡು ಒಂದು 100 to 200 ವಿಡಿಯೋಗಳನ್ನು ಕಲೆಕ್ಟ್ ಮಾಡ್ಕೊಂಡು ನೋಡಿಬಿಟ್ರಿ ಅಂದರೆ ಸಾಕು, ನಿಮಗೆ the best ಕೋಚಿಂಗಲ್ಲಿ ಸಿಗಬಹುದಾದ ಎಲ್ಲ ಮೆಟೀರಿಯಲ್ ಇಲ್ಲಿ ಅವೈಲೇಬಲ್ ಇದೆ. ಇದನ್ನು ನಿಮಗೆ ಸಾಧ್ಯ ಆಗದೇ ಇದ್ದರೆ ನಾನೇ ಪ್ಲೇಲಿಸ್ಟ್ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಸ್ಪರ್ಧಾ ಅರಿವು ಆ್ಯಂಡ್ ಕೇರ್ ಮ್ಯಾಗ್ಝಿನ್, ಯಾಕಂದರೆ ಕರೆಂಟ್ ಅಫೇರ್ಸ್ ಸುಮಾರು 70 ಮಾರ್ಕ್ಸ್ ರಿಲೇಟೆಡ್ ಆಗಿರುತ್ತೆ, ನ್ಯಾಷನಲ್, ಇಂಟರ್ನ್ಯಾಷನಲ್, ಸ್ಟೇಟ್ ಇಂಪಾರ್ಟೆನ್ಸ್ ಸೇರಿಕೊಂಡು. ಅದನ್ನೆಲ್ಲವನ್ನ ಈ ಸ್ಪರ್ಧಾ ಅರಿವು ಮ್ಯಾಗ್ಝಿನ್ ಒಂದು ವರ್ಷದ ಕವರ್ ಮಾಡಿಕೊಂಡ್ರೆ, ಅಪ್ರಾಕ್ಸಿಮೇಟ್ಲಿ ನನ್ನ ಪ್ರಕಾರ ಕಳೆದ ಜೂನ್ನಿಂದ ಸ್ಟಾರ್ಟ್ ಮಾಡಿದ್ರೆ ಸಾಕು, ಈ ಜೂನ್ವರೆಗೂ ಈ ಒಂದು ವರ್ಷದ ಮ್ಯಾಗ್ಝಿನ್ಗಳನ್ನು ನೀವು ಓದ್ಕೊಂಡ್ಬಿಟ್ರೆ 100% ಇಲ್ಲಿ ಬೆಸ್ಟ್ ಸ್ಕೋರನ್ನು ಮಾಡ್ಕೋಬೋದು. ಮತ್ತು ಅದಕ್ಕೆ ಬೇಕಾದ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ಗಳನ್ನು ನಾವು ಕೊಡ್ತಾನೆ ಇರ್ತೀವಿ. ಈಗ 384 ಹುದ್ದೆಗಳಿಗೆ ಕಾಲ್ಫಾರ್ ಆಗಿದೆ, ಕೇವಲ 384 ಜನ ಎಲಿಜಿಬಲ್ ಆಗ್ತಾರೆ. ಆದರೆ ಈ ಪ್ರಿಲಿಮ್ಸ್ ಪಾಸ್ ಮಾಡಿಕೊಂಡು ಮೇನ್ಸ್ಗೆ ಬರೋರ ಸಂಖ್ಯೆ 5760 ಇರುತ್ತೆ, 1:15 ಪ್ರಕಾರ. ನನ್ನ ಅನುಭವದಲ್ಲಿ ಹೇಳೋದಾದರೆ, ಯಾರು KS prelims pass ಮಾಡ್ತಾರೋ ಅವ್ರಿಗೆ ಆ್ಯಟಿಟ್ಯೂಡ್ ಇದ್ದರೆ ಸಾಕು, ಆಪ್ಟಿಟ್ಯೂಡ್ ಬೇಕಾಗಿಲ್ಲ. ಆಲ್ರೆಡಿ the developed prelims pass ಆಗಿದೆ ಅಂದರೆ ಆ್ಯಟಿಟ್ಯೂಡ್ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ರಿಕ್ರೂಟ್ಮೆಂಟ್ ನಡೆಯುವಾಗ ಬೇರೆ ಎಕ್ಸಾಮ್ಗಳಿಗೆ ಅಪಿಯರ್ ಆದರೆ ಡೆಫಿನೆಟ್ಲಿ ವಿತಿನ್ 1 ಇಯರ್ ಒಳಗೆ ಜಾಬ್ ತಗೋತಾರೆ. ಇದು ಕೇವಲ 384 ನಂಬರ್ ಇಟ್ಕೊಂಡು ನಾವು ಕ್ಲಾಸ್ ಮಾಡ್ತಾ ಇಲ್ಲ, ಸೀರೀಸ್ ಮಾಡ್ತಾ ಇಲ್ಲ. ಈ 5760 ಜನ ಮೇನ್ಸ್ಗೆ ಯಾರು ಬರ್ತಾರೆ ಅವರು ಎಲ್ಲರೂ ಕೂಡ ಕರ್ನಾಟಕದಲ್ಲಿ the best ಹುದ್ದೆಗಳಿಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಜಾಯ್ನ್ ಆಗೋದಕ್ಕೆ ಅರ್ಹರು ಅಂದ್ಕೊಂಡು ಇಷ್ಟು ಅತ್ಯುತ್ತಮವಾದ ಸರಣಿಯನ್ನು ರೂಪಿಸ್ತಾ ಇದ್ದೀವಿ. ಜೊತೆಗೆ ಫ್ರೀ ಟೆಸ್ಟ್ ಸೀರೀಸ್ ಏನಿದು ಅಂತ ಅಂದರೆ, ಪೇಪರ್ 1 ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆವರೆಗೂ ಇರುತ್ತೆ ಪ್ರತಿ ಭಾನುವಾರ. ಅಂದರೆ ಮಾರ್ಚ್ 10ರಿಂದ ಆರಂಭ ಆಗ್ತಾ ಇದೆ. ಮಾರ್ಚ್ 10ರ ಭಾನುವಾರ ಬೆಳಗ್ಗೆ 10ರಿಂದ 12 ಪೇಪರ್ 1, ಮಧ್ಯಾಹ್ನ 2ರಿಂದ 4 ಪೇಪರ್ 2 ಇರುತ್ತೆ. ಪೇಪರ್ 1, ಪೇಪರ್ 2 ಫಲಿತಾಂಶವನ್ನು ಪ್ರತ್ಯೇಕವಾಗಿ ಅಥವಾ ಕನ್ಸಾಲ್ಡೇಟ್ ಮಾಡಿ ಪ್ರಕಟಿಸುವಂಥ ಪ್ರಯತ್ನ ಮಾಡ್ತೀವಿ.
ನಿಮ್ಮ ಇನ್ಪುಟ್ ಬೇಸ್ಡಲ್ಲಿ, ಅಂದರೆ ನೀವು ಅಲ್ಲಿ ಬೇರೆ ಇಮೇಲ್ ಕೊಡೋದು, ಬೇರೆ ಹೆಸರು ಕೊಡೋದು, ಬೇರೆ ನಂಬರ್ ಕೊಡೋದು, ಸೆಕೆಂಡ್ ಪೇಪರ್ಗೆ ಬೇರೆ ಥರ ಕೊಟ್ಟಾಗ ಅದನ್ನು ಮರ್ಜ್ ಮಾಡೋದು ಕಷ್ಟ ಆಗುತ್ತೆ. ನೀವು ಆ್ಯಕ್ಯುರೇಟಾಗಿ ಬೆಳಗ್ಗೆ ಏನು ಫಿಲ್ ಮಾಡಿದ್ರೋ ಅದನ್ನೇ ಮಧ್ಯಾಹ್ನ ಫಿಲ್ ಮಾಡಿದರೆ ನಾವು ಮರ್ಜ್ ಮಾಡಿ ಫಲಿತಾಂಶವನ್ನು ಸ್ಟೇಟ್ ಲೆವೆಲ್ ಪ್ರಕಟಿಸುವಂಥ ಪ್ರಯತ್ನ ಮಾಡ್ತೀವಿ. ರಾತ್ರಿ 10 ಗಂಟೆಗೆ ಸರಿಯಾಗಿ, 10 ಗಂಟೆ ಒಳಗಾಗಿ, 9 ಗಂಟೆಗೂ ಆಗ್ಬೋದು, ಆ್ಯಸ್ ಅರ್ಲಿ ಆ್ಯಸ್ ಪಾಸಿಬಲ್. ನಾವು ಟೆಕ್ನಾಲಜಿ ಎಷ್ಟು ಫಾಸ್ಟ್ ಇದೀವಿ ಅಂದರೆ ಕೆಲವೊಂದು ಬೋರ್ಡ್ನಲ್ಲಿ ಒಂದು ಮಾರ್ಕ್ ಶೀಟ್ ಬಿಡೋದಕ್ಕೆ ತಿಂಗಳುಗಳೇ ತಗೋತಾರೆ. ನಾವು ಈಗಾಗಲೇ Vijayi_Bhavaದಲ್ಲಿ ಪ್ರೂವ್ ಮಾಡಿದ್ದೀವಿ. 36 ಟೆಸ್ಟ್ಗಳನ್ನು ಅವತ್ತಿಂದ ಅವತ್ತೇ ಎಕ್ಸಾಮ್ ನಡೆಸಿ ಅವತ್ತಿಂದ ಅವತ್ತೇ ರಿಸಲ್ಟ್ ಬಿಟ್ಟಿದ್ದೀವಿ. ಸುಮಾರು 20,000ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಎಕ್ಸಾಮ್ ತೆಗೆದುಕೊಂಡಾಗಲೂ ಕೂಡ ಈ ಟೆಸ್ಟ್ಗಳು ಟೆಲಿಗ್ರಾಮ್ ಚಾನಲ್ Sadhana_Academy ಮತ್ತು ಸ್ಪರ್ಧಾರಿವು ಟೆಲಿಗ್ರಾಮ್ ಚಾನಲ್ ಇದೆ. ಸ್ಪರ್ಧಾರಿವು ಅಂತ ಹೊಡೆದ್ರೆ ನಿಮಗೆ ಟೆಲಿಗ್ರಾಮ್ ಎರಡರಲ್ಲೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಎನಿವೇರ್ ಯಾವುದಾದ್ರೂ ಒಂದು ಕಡೆ ತೆಗೆದುಕೊಂಡ್ರಾಯ್ತು. Sadhana_Academy ಟೆಲಿಗ್ರಾಮಲ್ಲಿರುತ್ತೆ, ಸ್ಪರ್ಧಾರಿವು ಟೆಲಿಗ್ರಾಮ್ನಲ್ಲಿರುತ್ತೆ, ಮತ್ತು ನಮ್ಮ ಯೂಟ್ಯೂಬ್ಗಳಲ್ಲೂ ಕೂಡ ಲಿಂಕ್ ಅವೈಲಬಲ್ ಇರುತ್ತೆ. ಬಟ್ ಎಕ್ಸ್ಕ್ಲೂಸಿವ್ಲಿ ಇಲ್ಲಿ ನೀವು PDF ಎಲ್ಲ ತೆಗೆದುಕೊಳ್ಳೋಕೆ ಈಸಿ ಆಗೋದಕ್ಕೆ you must join Telegram channel. ಆವಾಗ ಟೆಸ್ಟ್ ಸೀರೀಸ್ ತೊಗೋಬೋದು. ಟೆಸ್ಟ್ ಸೀರೀಸ್ ತೊಗೊಂಡ್ವಿ, ಡೌಟ್ಸ್ ಉಳ್ಕೋತು ಅಂತ ಅಂದರೆ ಸಾಧ್ಯ ಆದರೆ ನಾವು ಆ ಕೀ ಆನ್ಸರ್ನಲ್ಲೇ ಸಿನಾಪ್ಸಿಸ್ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅದೇನಾದರೂ ಮಿಸ್ ಆಯಿತು ಅಂದರೆ ಪ್ರತಿದಿನ, ಅಂದರೆ ಏನು ಭಾನುವಾರ ಟೆಸ್ಟ್ ಆಗತ್ತೆ ಅದರ ಸೊಲ್ಯೂಷನನ್ನು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ 5 ದಿನಗಳ ಕಾಲ ಪ್ರತಿ ದಿವಸ 40 ಪ್ರಶ್ನೆಯಂತೆ the expert ಏನು ಪೇಪರ್ ಕೊಟ್ಟಿದ್ರು ಅವರಾಗಿರ್ಬೋದು ಅಥವಾ ಎಕ್ಸ್ಪರ್ಟ್ ಟೀಚಿಂಗ್ನಲ್ಲಿರುವಂಥರಾಗಿರ್ಬೋದು ಸೊಲ್ಯೂಷನ್ ಮಾಡ್ತಾರೆ. ಆ ಸೊಲ್ಯೂಷನ್ ನೋಡ್ಕೊಂಡಾಗ ವಿಸ್ತೃತ ಜ್ಞಾನ ನಿಮ್ದಾಗತ್ತೆ. ಅದ್ರ ಜೊತೆಗೆ ನಂದೊಂದು ಪ್ರಯತ್ನ ಇದೆ, ನಾನು ಟೀಮ್ ಜೊತೆ ಎಲ್ಲ ಮಾತಾಡಿದ್ದೀನಿ. ಟಾಪಿಕ್ ವೈಸ್ ಏನು ಪ್ರಿಲಿಮ್ಸ್ಗೆ ಸಿಲೆಬಸ್ ಇದೆ, ಆ ಸಿಲೆಬಸ್ ಬೇಸ್ಡ್ ಆಗಿ ಟಾಪಿಕ್ ವೈಸ್ ಕ್ಲಾಸ್ಗಳನ್ನು ಕೂಡ ಬೆಳಿಗ್ಗೆ 9 ಗಂಟೆಗೆ ಕೊಡುವಂಥ ಪ್ರಯತ್ನ, ಟೆಸ್ಟ್ ಪೇಪರ್ ಸೊಲ್ಯೂಷನ್ನ ಸಂಜೆ 7 ಗಂಟೆ ಕೊಡುವಂಥ ಪ್ರಯತ್ನ, Sadhana_Academy ಯೂಟ್ಯೂಬ್ನಲ್ಲಿ ದಿನಕ್ಕೆ 2 ವಿಡಿಯೋ ಕೊಡೋ ಪ್ರಯತ್ನ ಮಾರ್ಚ್ 11ರಿಂದನೇ ಆರಂಭ ಮಾಡಬೇಕು ಅಂತ. ಅಕಸ್ಮಾತ್ ಎಲ್ಲೋ ಹೆಕ್ಟಿಕ್ ಶೆಡ್ಯೂಲ್, ಟೆಕ್ನಾಲಜಿಕಲ್ ಇಶ್ಯೂಸ್ ಇದ್ದಾಗ ಯಾವುದಾದ್ರೂ ಒಂದು ಕ್ಲಾಸ್ ಮಿಸ್ ಆಗ್ಬೋದು ಅಂತ ಟೈಮಲ್ಲಿ ನಾವು ನೋಟಿಫಿಕೇಶನ್ ಹಾಕಿರ್ತೀವಿ, ಇವತ್ತು ಕ್ಲಾಸ್ ಇರಲ್ಲ ಅಂತ, ನೀವು ವೆಯ್ಟ್ ಮಾಡೋದೇನು ಬೇಕಾಗಿಲ್ಲ. ಇದ್ದರೆ ಈ ಟೈಮಲ್ಲಿ ಆ್ಯಕ್ಯುರೇಟಾಗಿ ಟಾಪಿಕ್ ವೈಸ್ ಕ್ಲಾಸಸ್ಸು ಬೆಳಗ್ಗೆ 9 ಗಂಟೆಗೆ, ಟೆಸ್ಟ್ ಪೇಪರ್ ಸೊಲ್ಯೂಷನ್ನು ಸಂಜೆ 7 ಗಂಟೆಗೆ ಇರುತ್ತೆ. ನಿಮಗೆ ಯಾವುದು ನೀಡಿದೆ ಎಲ್ಲದನ್ನೂ ನೋಡಬೇಕು ಅಂತಲ್ಲ, ನಮಗೆ ವ್ಯೂಸು ಬೇಕಾಗಿಲ್ಲ. ನಿಮಗೆ ಯಾರ್ಯಾರಿಗೆ ಏನು ಅಗತ್ಯ ಇದೆ ಅದನ್ನು ಅಧ್ಯಯನ ಮಾಡುವಂಥ ಪ್ರಯತ್ನ ಮಾಡ್ಬೋದು. ಸಾಧ್ಯ ಆದರೆ ನಾನು ಇದಕ್ಕೊಂದು ಆ್ಯಕ್ಷನ್ ಪ್ಲ್ಯಾನ್ ಕೂಡ ರಿಲೀಸ್ ಮಾಡ್ತೀವಿ, ಅಂದರೆ ಏನು ಕ್ಲಾಸ್ ಇರುತ್ತೆ ಯಾವ ಟೈಮಲ್ಲಿ ಅಂತ ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಮೆಂಟರ್ಸ್ ಯಾರಿರ್ತಾರೆ ಇಲ್ಲಿ, ನೀವು ಪೇಪರ್ ತೆಗಿತೀರಾ ಹಾಗೆ ಹೇಗೆ ಅಂದಾಗ 5 ಜನ UPSC KPSC ಎಕ್ಸಾಮ್ನ ಟಾಪರ್ಸ್ಗಳು, ಏನು KAS exam ಬರೆದು ಅದರಲ್ಲಿ ಟಾಪ್ ಸ್ಕೋರಲ್ಲಿ ಕ್ಲಿಯರ್ ಮಾಡ್ಕೊಂಡಂಥವ್ರು, UPSC clear ಮಾಡಿಕೊಂಡು IAS, IPS, IRSಗಳಲ್ಲಿ ಬೇರೆ ಬೇರೆ ಹುದ್ದೆಗಳಲ್ಲಿರೋರೆಲ್ಲ ಕಾಂಟ್ಯಾಕ್ಟಲ್ಲಿದ್ದಾರೆ. ಅವ್ರ ಜೊತೆ ಮಾತಾಡಿದ್ದೀವಿ. ಅವರ ಪಾಠ ಮಾಡೋಕ್ಕೆ ಬಂದಾಗ ನಿಮಗೆ ಗೊತ್ತಾಗತ್ತೆ ಯಾರವರು ಅಂತೇಳಿ. 5 ಜನ ಈ ಥರ ಟಾಪರ್ಸ್ಗಳಿರ್ತಾರೆ. 5 ಜನ ಎಮಿನೆಂಟ್ ಎಜುಕೇಟರ್ಸ್. ಹರಿಪ್ರಸಾದ್ ಸರ್ ಏನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕನ್ನಡದಲ್ಲಿ ಒಂದು ಅದ್ಭುತವಾದ ಕೃತಿ, ಅದನ್ನು ಬರೆದಂಥವ್ರು. ಈಗ ಆ ಪುಸ್ತಕ ಮರುಪ್ರಕಟ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಮೇನ್ಸ್ ಒಳಗಾಗಿ, ಅವ್ರ ಕ್ಲಾಸಸ್ ಇರುತ್ತೆ. ಗುರುರಾಜ್ ಬುಲ್ಬುಲೆ ಕರ್ನಾಟಕದ the best mental ability mentor, ಅವರು ಇರ್ತಾರೆ ನಿಮ್ಮ ಜೊತೆಗೆ. ಹೀಗೆ ಬೇರೆ ಬೇರೆ ಅಕಾಡೆಮಿಗಳಲ್ಲಿರುವಂಥ ಎಮಿನೆಂಟ್ ಎಜುಕೇಟರ್ಗಳು ನಿಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಜೊತೆಗೆ 5 ಪ್ರೊಫೆಸರ್ಸ್ ಇನ್ಕ್ಲೂಡಿಂಗ್ ಮೀ, ನಾವೆಲ್ಲ ಸೇರಿಕೊಂಡು ನಮ್ಮ ಪ್ರೊಫೆಸರ್ಸ್ ಟೀಮ್ ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾರ್ಯಾರು ಇರ್ತಾರೆ ಅಂತ. ಈ 5 ಜನ, ಒಟ್ಟು 15 ಜನ ರೆಸ್ಟ್ಲೆಸ್ ಆಗಿ ನಾವೇ ಎಕ್ಸಾಮ್ ತೆಗೆದುಕೊಂಡಿವೇನೋ ಅನ್ನೋ ಫೀಲ್ ಇಟ್ಕೊಂಡು ಕ್ಲಾಸ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಇದನ್ನು ವ್ಯವಸ್ಥಿತವಾಗಿ ಬಳಸ್ಕೊಳ್ಳುವಂಥದ್ದು ನೀವು ಮಾಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂದರೆ one stop solution for current affairs. Current affairs ಸುಮಾರು 40 ಇಂದ ಫಸ್ಟ್ ಪೇಪರ್, 30 ಇಂದ ಸೆಕೆಂಡ್ ಪೇಪರ್ ಸೇರಿ 70 ಅಂಕಗಳಿಗಿರುತ್ತೆ. ಆ ಕರೆಂಟ್ ಅಫೇರ್ಸನ್ನು ಸ್ಪರ್ಧಾ ಅರಿವು ಮ್ಯಾಗ್ಝಿನ್ ಅಥವಾ ಕೇರ್ ಇದರಲ್ಲಿ ಎಕ್ಸ್ಕ್ಲೂಸಿವ್ ಆಗಿ KASಗೋಸ್ಕರನೇ ತುಂಬ ಅದ್ಭುತವಾಗಿ ರೂಪಿಸ್ಕೊಂಡು ಬಂದಿದ್ದಾರೆ. ಕಳೆದ ವರ್ಷ 23 ಜೂನಿಂದ ಹಿಡಿದು ಈ ವರ್ಷ 24 ಜೂನ್ವರೆಗೂ ನೀವು ಕಲೆಕ್ಟ್ ಮಾಡ್ಕೊಂಡ್ರಿ ಅಂದರೆ ಹಾರ್ಡ್ ಕಾಪಿ ಈಗ ಮಾರ್ಕೆಟಲ್ಲಿರುತ್ತೆ, ಹಳೇದು ಬೇಕು ಅಂದರೆ ಸಾಫ್ಟ್ ಕಾಪಿ ಅವ್ರ ವೆಬ್ಸೈಟಲ್ಲಿ ಸಿಗುತ್ತೆ. ಪಡೆದುಕೊಂಡು ಓದ್ಕೊಂಡ್ರಿ ಅಂದರೆ definitely you got the success, ಹೆಚ್ಚು ಸ್ಕೋರನ್ನು ಅಲ್ಲಿ ಮಾಡ್ಕೋಬೋದು. ಜೊತೆಗೆ ನೀವು ಯಾವ ಬೇರೆ ಮ್ಯಾಗ್ಝಿನ್ಗೆ ಯಾವುದಕ್ಕಾದ್ರೂ ಅಡಿಕ್ಟ್ ಆಗಿದ್ದರೆ, ಅದಕ್ಕೆ ಜೊತೆ ಹೊಂದ್ಕೊಂಡಿದ್ರೆ ಅದನ್ನು ಬಿಟ್ಟು ಇಲ್ಲಿಗೆ ಬರ್ರಿ ಅಂತ ಏನು ಹೇಳಲ್ಲ, ಅದ್ರ ಜೊತೆಗೆ ಇದನ್ನು ಅಡಿಷನ್ ಮಾಡ್ಕೊಳ್ಬೋದು ಅಂತ ನಾನು ಸಲಹೆ ಕೊಡ್ತೀನಿ. ಜೊತೆಗೆ ಸಕ್ಸಸ್ ಟಿಪ್ಸ್ ಏನಂದರೆ ಒಂದು ಆ್ಯಕ್ಷನ್ ಪ್ಲ್ಯಾನ್. ಈಗ ಎಕ್ಸಾಮ್ ಒಂದು 60 ದಿವಸದಲ್ಲಿದೆ, 60 ದಿವಸದಲ್ಲಿ ಎಷ್ಟೆಷ್ಟು ದಿನಕ್ಕೆ ಯಾವುದನ್ನು ಕಂಪ್ಲೀಟ್ ಮಾಡ್ತೀನಿ. ಒಂದೊಂದು ಸಬ್ಜೆಕ್ಟ್ಗೆ ನಿಮಗೆ ಮ್ಯಾಕ್ಸಿಮಮ್ 6ರಿಂದ 8 ದಿವಸ ಸಿಗುತ್ತೆ. ಪೊಲಿಟಿ ಎಷ್ಟು ದಿನ, ಎಕಾನಮಿ ಎಷ್ಟು ದಿವಸ, ಹಿಸ್ಟ್ರಿ ಎಷ್ಟು ದಿವಸ, ಒಂದು ಬ್ಯೂಟಿಫುಲ್ ಪ್ಲ್ಯಾನ್ ಮಾಡಿಕೊಂಡು ಆ ಪ್ರಕಾರ ಆ ಟಾಪಿಕನ್ನು ಕ್ಲಿಯರ್ ಮಾಡಿ, ಅದೇನು 10 ಸಿಲೆಬಸ್ ಡಿವೈಡ್ ಮಾಡ್ತೀವಲ್ಲ ನಾವು, ಅದಕ್ಕೆಲ್ಲದನ್ನೂ ನೀವು ಟಚ್ ಮಾಡಿರಬೇಕು, ಎಲ್ಲದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರಬೇಕು. ಒಂದು ಕಮಿಟ್ಮೆಂಟ್ ಆ್ಯಂಡ್ ಟಾಪಿಕ್ ಕಂಪ್ಲೀಟ್ ಮಾಡುವ ಆ್ಯಟಿಟ್ಯೂಡ್ ಇದ್ದರೆ ಡೆಫಿನೆಟ್ಲಿ ಗೆಲ್ತೀರಾ. ಈ ಟೈಮಲ್ಲಿ ನಾವು ಹೆಲ್ಪ್ ಮಾಡ್ಬೋದೇನು ಅಂದರೆ, ಬೆಳಿಗ್ಗೆ ಪ್ರತಿದಿನ ಸಬ್ಜೆಕ್ಟ್ ವೈಸ್ ಕ್ಲಾಸ್ ಕೊಡ್ತೀವಿ, ಅಡಿಷನ್ ಆಗಿ ಪ್ಲೇ ಲಿಸ್ಟ್ಗಳನ್ನು ಈಗ ಆಲ್ರೆಡಿ Vijayi_Bhava, ವಿಜಯಪಥ, ಸಾಧನಾ ಅಕಾಡೆಮಿಲಿ ಅದ್ಭುತವಾದ ವಿಡಿಯೋ ಮಾಡಿದ್ದೀವಿ. ನನಗೆ ಆ ನ್ಯೂಕ್ಲಿಯರ್ ಟೆಕ್ನಾಲಜಿ, ಮಿಸೈಲ್ಸ್ ಟೆಕ್ನಾಲಜಿ ಎಲ್ಲ ಕ್ಲಾಸ್ ಮಾಡಿದ್ದೀನಲ್ಲ, ಅಂಥದ್ದೊಂದು ಕ್ಲಾಸನ್ನು ಮತ್ತೆ ಮರುರೂಪಿಸೋಕ್ಕಾಗುತ್ತಾ ನನಗೆ ಗ್ಯಾರಂಟಿ ಇಲ್ಲ. Because ಏನೋ ಆವಾಹನೆಯಾಗಿ ಕ್ಲಾಸ್ ಆಗಿಬಿಟ್ಟಿರುತ್ತದು. ಅಂಥ ಅದ್ಭುತ ಕ್ಲಾಸ್ಗಳ ಪ್ಲೇಲಿಸ್ಟ್ ಕೊಡ್ತೀವಿ. ಆ ವಿಡಿಯೋಗಳನ್ನ ಕಮಿಟೆಡ್ ಟೈಮಲ್ಲಿ ನೋಡಿ ನೋಟ್ಸ್ ಮಾಡ್ಕೊಂಡ್ಬಿಟ್ರೆ ಸಾಕು, ನೀವು ಆ ನಾಲೆಡ್ಜ್ ಸಿಗುತ್ತೆ. ಇಂಥದ್ದೆಲ್ಲ ಬಳಸಿಕೊಂಡು 100% ಉಚಿತವಾಗಿ, ನಾವು ಹೇಳೋದೇನೆಂದರೆ ಎಲ್ಲದಕ್ಕೂ ಪೇಮೆಂಟ್ ಮಾಡೇ ಪಡ್ಕೋಬೇಕು ಅಂತ ಏನಿಲ್ಲ, ಕೆಲವೊಂದು ಉಚಿತವಾಗಿದೆ, ಅದನ್ನು ತಗೊಳ್ಳೋದಕ್ಕೆ ನಮಗೆ ಆಗ್ತಾ ಇಲ್ಲ. Huge number of study material online ಸ್ಟ್ರೀಮ್ಗಳಲ್ಲಿ ತುಂಬ ಅವೈಲೇಬಲ್ ಇದೆ, ಜೊತೆಗೆ ವಿಡಿಯೋಸ್ಗಳಿದ್ದಾವೆ. ಇದನ್ನು ಪ್ರಾಪರಾಗಿ ಒಂದು ಪ್ಲ್ಯಾನೆಡಾಗಿ ಯೂಸ್ ಮಾಡಿಕೊಂಡ್ರೆ ನೀವು ಯಾವ ಕೋಚಿಂಗಿಂತನೂ ಬೆಸ್ಟಾಗಿ ಪ್ರಿಪೇರ್ ಆಗ್ಬೋದು. ಅದನ್ನು ನಂಬಿಕೊಂಡು ಯಾರು ಲಾಸ್ಟ್ ಪರ್ಸನ್ ಇದ್ದೀರಾ, ಕೋಚಿಂಗ್ ಅಫೋರ್ಡ್ ಮಾಡೋಕ್ಕಾಗಲ್ಲ, ಟೆಸ್ಟ್ ಸೀರೀಸ್ ಅಫೋರ್ಡ್ ಮಾಡೋಕ್ಕಾಗಲ್ಲ, ಈ ಸೌಲಭ್ಯವನ್ನು ಬಳಸಿಕೊಂಡು ನೀವು ನಮಗೇನೋ ಕೊರತೆ ಆಗಿತ್ತು ಅಂತ ಕಥೆಯನ್ನು ಮುಂದೆ ಹೇಳಬಾರ್ದು ಅನ್ನೋ ಕಾರಣಕ್ಕೆ ಈ ವ್ಯವಸ್ಥೆ ಕೊಡ್ತಾ ಇದ್ದೀವಿ. ಇದನ್ನ ಉಪಯೋಗಿಸ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.